ಮುಕಳೆಪ್ಪ ಬಿಗ್ ಬಾಸ್ ಶುಭ ಮುಂಜಾನೆ, ಬೆಳಿಗ್ಗೆ 9 ಗಂಟೆ. ಏ, ಕ್ಯಾಮ್ರಾದಾಗ ಏನು ನೋಡತ್ತಿಲ್ಲ ಬಾಡ್ಯಾನಿಕೆ? ಸೈಡ್ ನಡಿಯಲ್ಲಿ.
ಆ ಮೂಲ್ಯಾಗ ಒಂದು ಕ್ಯಾಮ್ರಾ, ಈ ಮೂಲ್ಯಾಗ ಒಂದು ಕ್ಯಾಮ್ರಾ. ಎಲ್ಲಾರ ಕೆಬರ್ಸಾಕತ್ರ ಕೆಬರ್ಸ್ಕೋಬೇಕಪ್ಪ ಅಂತಂದ್ರೆ ಎಲ್ಲಿ ಕ್ಯಾಮ್ರಾದಾಗ ತೋರಿಸ್ತಾರ ಅಂತೇಳಿ ಕೆಬರ್ಸ್ಕೊಳಕು ಆಗವಲ್ತು ನಮಗೆ ಇಲ್ಲಿ. ಇಲ್ಲೊಂದು ಕ್ಯಾಮ್ರಾ ಇಟ್ಟಾರ ನೋಡಿ ಇಲ್ಲಿ. ತಗೋ, ಇಲ್ಲೊಂದು ಕ್ಯಾಮ್ರಾ ಇಲ್ಲಿ ಇಲ್ಲೈತಲ್ಲ, ಇಲ್ಲೊಂದು ಇಟ್ಟಾರ ನೋಡಿ ಬಾಡ್ಯಾನ ಮಕ್ಕಳು. ತಳಗ ಏನು ನೋಡ್ಬೇಕಂತ ಹೇಳಿ ಇಟ್ಟಿರಿ ನೀವು ಕ್ಯಾಮ್ರಾ? ಹಾಂ, ಕಾಲಿಗೆ ನೋಡಾರೋ ಏನು ಏನು ನೋಡಾರ ನೀವು?
ಕುಮಾರ್ ಅವ್ರ, ಇದೇನ್ ಮಾಡತ್ತೀರಿ ನೀವ?
ಏನಾತ್ರಿ? ಲಿಫ್ಟಿಗೆ ಹಚ್ಕೊಳಕತ್ತೀನಿ.
ಹಚ್ಕೋರಿ ಖರೆ, ನಂದೇ ಹಚ್ಕೊಳ್ತೀರಿ ನೀವು ಲಿಪ್ಸ್ಟಿಕ್?
ಹಚ್ಕೊಂಡ್ರೆ ಏನಾತ್ರಿ?
ಇದ ನಾ ಮನಿಯಿಂದ ತಂದಿದ್ದಿದ್, ನೀವ್ ಯಾಕೆ ತಗೊಂಡ್ರಿ ಇದನ್ನ?
ತಗೊಂಡ್ರೆ ಏನಾತ್ರಿ ಈಗ?
ನೋಡ್ರಿ, ನೀವ್ ಹಚ್ಕೊಂಡ್ ಮೇಲೆ ನಾ ಹೆಂಗ್ ಹಚ್ಕೊಳಕಾಗೈತಿ ಇದನ್ನ ಹೇಳ್ರಿ?
ಹಚ್ಕೋರಲ್ಲ, ಅದಕ್ಕೇನೆ.
ಹೊಲಸ ನನಗೆ ಅಂತ ಎಲ್ಲ ಹಚ್ಕೊಳಕ್ ಹಂಗಿಲ್ರಿ. ನೋಡ್ರಿ, ಹೊಸ ತರಿಸ್ಕೊಡ್ರಿ ಒಂದ್. ಇದು ನೀವ್ ಯಾಕೆ ಹಚ್ಕೊಂಡಿರಿ ಅಷ್ಟ್ ಹೇಳ್ರಿ ನನಗೆ.
ಕೊಡ್ತೇನೆ ಹೋಗ್ರಿ ಆಮೇಲೆ.
ಸರಿ ಅಲ್ರಿ ಇದ? ಹುಡುಗ್ಯಾರ ಜೋಡಿ ನೀವು ಸುಮ್ ಸುಮ್ನೆ ಕಿರಿಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಂದ್ ಯಾಕೆ ಲಿಪ್ಸ್ಟಿಕ್ ಹಚ್ಕೊಂಡ್ರಿ ಅಷ್ಟ್ ಹೇಳ್ರಿ ನೀವು.
ಹಚ್ಕೋತೇನೆ ನೋಡ್ರಿ ಈಗ, ಏನ್ ಮಾಡೋರ?
ಹಚ್ಕೊಳ್ಳೋದಾಗಿದ್ರ ನೀವು ಮನಿಯಿಂದ ತರ್ಸ್ಬೇಕು, ನಂದ್ ಯಾಕೆ ತಗೊಂಡ್ರಿ ನೀವ?
ಮರ್ತ್ ಬಂದೇನ್ರಿ ನಾನೇ.
ಮರ್ತ್ ಬಂದಿರ ಅಂತಂದ್ರೆ ಇನ್ನೊಬ್ರು ತಗೊಂಡ್ ಹೆಂಗ್ ಹಚ್ಕೋತೀರಿ ನೀವ?
ಹಚ್ಕೊಳ್ಳ ನೋಡ್ರಿ ನಾ ಈಗ.
ಪೂಜೆ, ಏನಾಯ್ತು?
ಇದ ಸರಿ ಅಲ್ರಿ. ನೋಡ್ ಪ್ರಿಯಾ, ನನ್ ಲಿಪ್ಸ್ಟಿಕ್ ಹಚ್ಕೊಳತ್ತಾರ ಅವ್ರು.
ಅಲ್ರಿ, ಅವ್ರ ಲಿಪ್ಸ್ಟಿಕ್ ನೀವೇ ಎದಕ್ ಹಚ್ಕೊಳತ್ತೀರಿ?
ಹಚ್ಕೊಂಡ್ರೆ ಏನಾತ್ರಿ ಈಗ?
ನಿಮ್ದು ತಗೊಂಬಂದ್ ನೀವ್ ಹಚ್ಕೋಬೇಕ್ರಿ, ಅವ್ರದ್ದು ಎದಕ್ ಹಚ್ಕೋತೀರಿ?
ನಾ ತಂದಿಲ್ರಿ.
ಅಯ್ಯ, ನೀವು ತಂದಿಲ್ಲ ಅಂದ್ರೆ ನಮ್ ತಗೊಂಡ್ ಹಚ್ಕೋತೀರಿ ನೀವ?
ಏನಾತ್ರಿ ಈಗ?
ಈಗ ಕೊಡ್ರಿ ಸುಮ್ನೆ ಸರಳ.
ಏ ಬಾ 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 ಬಾ. ಏ ಬಿಗ್ ಬಾಸ್ ನೋಡ್ರಿ, ಕೊಳಪಟ್ಟಿ ಹಿಡಾಕತ್ತಾರ ಅವ್ರ ಗಂಡಸುರ್ದ.
ಮತ್ ನೀವು ನಮ್ ಸಾಮಾನ್ ತಗೊಂಡ್ ಎದಕ್ ಹಚ್ಕೋಬೇಕ್ರಿ ಕೊಳ್ಪಟ್ಟಿ ಹಿಡಾತಾರಂದ್ರ?
ಬಿಗ್ ಬಾಸ್. ಪ್ರಿಯಾ,
ಹಚ್ಕೊಂಡ್ರೆ ಏನಾತ್ರಿ ಈಗ?
ಏನಾತ್ರಿ ಅಂದ್ರೆ ನಿಮ್ ಮನಿಗ್ ತಗೊಂಡ್ ಹಚ್ಕೋರಿ ನೀವ.
ಹಾ.
ಬಾ.
ಶರ್ಟ್ ಹಿಡಿಬೇಡ್ರಿ ನೀವು.
ನೀವು ಕೈ ತೋರ್ಸ್ ಮಾತಾಡ್ಬೇಡ್ರಿ ನೀವ.
ಯಾಕ್ರಿ, ಏನಾತ?
ಏನ್ ಯಾಕ್ರಿ?
ಏ ಬಿಡು ಪ್ರಿಯಾ ನೀ.
ಕೊಳಪಟ್ಟಿ ಹೆಂಗ್ ಹಿಡಿದ್ರಿ ನೀವು?
ತೋರ್ಸ್ಬೇಡ್ರಿ ನೀವ.
ಕೊಳಪಟ್ಟಿ ಹೆಂಗ್ ಹಿಡಿದ್ರಿ ನೀವು?
ಕೈ ತೋರ್ಸ್ಬೇಡ್ರಿ ನೀವ.
ಹಿಡಿಬೇಡ್ರಿ.
ಯಾಕ್ರಿ, ಯಾಕೆ ಅವಾಜ್ ಮಾಡ್ತೀರೇನು?
ಲೇಡೀಸ್ ಇದ್ದಾರೆ ಅಂತೇಳಿ ಸುಮ್ಮನೆ ಬಿಟ್ಟಿನಿ.
ಅದ.
ನೀವು ಬಾಯ್ಸ್ ಅದಿರ ಸುಮ್ನೆ ಬಿಟ್ಟೆ ಹೋಗ್ರಿ, ಸುಮ್ನೆ ಹೋಗ್ರಿ.
ಏನಾತ? ಏನಾತ ಈಗ?
ನಿಮ್ದೇನ್ ನಿಮ್ದೇನ?
ಏನಾತ? ಏನಾತ್ರಿ ಈಗ?
ನೋಡಿದ್ರಿ, ಬರೇ ಒಂದು ಲಿಪ್ಟಿಕ್ ಸಲುವಾಗಿ ಎಷ್ಟು ಜಗಳ ಮಾಡಿದ್ರ ಅವ್ರು ಅಂತ ಹೇಳಿ.
ಅಣ್ಣಾರ, ಅವ ಲಿಫ್ಟಿಗೆ ಹಚ್ಕೊಂಡಿದ್ದು ನಂಗೇನು ಬೇಜಾರು ಅನ್ಸಾತಿಲ್ರಿ. ಆದ್ರೆ ಅವ ಹುಡುಗ ಏನು ಹುಡುಗಿ ರೀ ಅವ?
ನನಗೂ ಅದ ಕನ್ಫ್ಯೂಸ್ ಐತ್ರಿ. ಅವ್ನು ನಡಿಯೋ ಸ್ಟೈಲ್ನ್ಯಾಗ ಯಾರು ಅಂತ ಹೇಳಿ ಗೊತ್ತಾಗೋಲ್ತ್ರಿ ನನಗೆ. ಭಾರಿ ಜಗಳ ಮಾಡಿದ್ರಿ ನೋಡ್ರಿ. ಹಾಂ, ಹಂಗ ಒದರ್ಯಾಡಾಕತ್ತೀರಿ. ಏ ಲಿಪ್ಟಿಕ್ ನೀವು ಯಾಕೆ ಮುಟ್ತೀರಿ? ಯಾರಿಗೆ ಕೇಳಿ ಮುಟ್ತೀರಿ ನೀವು? ಅಕ್ಕಿ ಲಿಪ್ಟಿಕ್ ಯಾಕೆ ತೊಗೊಂಡ್ರಿ ನೀವು? ಹಾಂ, ಏನು ಹಕ್ಕೈತಿ ನಿಮ್ಗೆ ತಗೊಳಾಕ? ಏನ್ರಿ ಅದು ಹಂಗ ಹೆಂಗೆ ಒದರ್ಯಾಡಾಕತ್ತೀರಿಪ್ಪ? ಹಾಂ, ಮೆಚ್ಚಿದೆ ನೋಡ್ರಿ ನಾ ನಿಮ್ಗೆ. ಬ್ಯಾರೆ ಹೆಣ್ಮಕ್ಳು ಹೆಂಗಿರ್ತಾರೆ ಹೇಳ್ರಿ, ಹೆದರ್ಸಾಕತ್ತಾರ ಅಂದ್ರೆ ಹೆದರ್ಕೊಂಡು ಅಂತೇಳಿ ಅಳ್ಕೊಂಡ್ ಕುಂತು ಬಿಡ್ತಾರ್ರಿ.
ಹೆದರ್ಕೊಂಡ್ಬಿಡು.
ಆದ್ರೆ ನೀವು ಹಂಗಿಲ್ರಿ, ಸ್ವಲ್ಪ ಬ್ಯಾರೇನ ಅದೀರಿ ನೀವು. ಹಂಗ ಕೊಳಪಟ್ಟಿನ ಹಿಡಿಯಾಕತ್ತೀರಿ, ಕಾಲರ್ ಹಿಡಿದು ಏ ಏ ಏ ಅಂತೇಳಿ ಜಗ್ಗಿ ಅಂಗಿನ ಹರಿದು ಬಿಡ್ತಿದ್ರಿ ಅಣ್ಣ ನೀವು ಬಿಟ್ಟಿದ್ರ.
ಹ್ಞೂ, ಹರಿದಿಲ್ಲ ರೀ. ಆದ್ರ ಅಂಗಿ ಅವ್ರಿಗೆ ಗೊತ್ತಾಗಲ್ಲ ರೀ, ಹುಡುಗಿರ್ ಲಿಫ್ಟಿಗೆ ತೊಗೊಂಡು ಹಚ್ಕೊಂತಾರೆ.
ಹ್ಞೂ,
ಎಂತೆಂಥವ್ರಿಗೋ ಬಿಗ್ ಬಾಸ್ ಒಳಗೆ ಹಾಕ್ಬಿಡ್ತಾರೆ ನೋಡ್ರಿ.
ಏನು ಮಾಡ್ತೀರಿ ಬಿಡ್ರಿ, ಗೊತ್ತಾಗಲ್ಲ ಅವ್ರಿಗೂ.
ಅದಕ್ಕೆ ನಾವು ಸುಮ್ಮನೆ ಬಂದು.
ಅಲ್ರಿ, ಅಂದಂಗ ನಾ ಎಲ್ಲೂ ನಿಮ್ಗೆ ಸೋಷಿಯಲ್ ಮೀಡ್ಯಾದಾಗ ಎಲ್ಲೂ ನೋಡೇ ಇಲ್ಲಲ್ರಿ. ಹಾಂ, ಒಂದು ರೀಲ್ಸು ನೋಡಿಲ್ಲ, ಒಂದು ಫೋಟೋನು ನೋಡಿಲ್ಲ, ನಿಮ್ಮ ಹೆಸರು ಏನು ಅನ್ನೋದು ಗೊತ್ತಿಲ್ಲ ನನಗೆ.
ರೀ, ನಾ ಸೋಷಲ್ ಮೀಡಿಯಾ ಒಳಗೆ ಇಲ್ಲ ರೀ. 8 ಸೀರಿಯಲ್ ಮಾಡೇನಿ ರೀ ನಾನು, 8 ಸೀರಿಯಲ್ ಮಾಡೇನಿ ರೀ.
8 ಸೀರಿಯಲ್?
ಹ್ಞೂ ರೀ,
8 ಒಳಗೆ ಒಂದು ಸೀರಿಯಲು ನೋಡಿಲ್ಲಲ್ರಿ ನಾನು.
8 ಸೀರಿಯಲ್ ಮಾಡೇವ್ರಿ. ಆದ್ರೆ ಪ್ರೊಡ್ಯೂಸರ್ ಒಂದು ರಿಲೀಸ್ ಮಾಡಿಲ್ರಿ.
ಹೌದೌದು ರೀ.
ಆದ್ರೆ ಯಾರು TV on ಮಾಡಿ ನೋಡಕತ್ತೇ ಇಲ್ಲಲ್ರಿ, ಏನು ಮಾಡೋದ್ರಿ? ಅದಾಗ್ಲಿ ರೀ, ಈಗ ಬಿಗ್ ಬಾಸ್ ಮುಗಿಸಿ ನೆಕ್ಸ್ಟ್ ಹೋಗ್ತೇನಲ್ರಿ, ಟಾಪ್ ಒಳಗೆ ಬರ್ತೀನಿ ರೀ ನಾನು. ಹೀರೋನ್ ಆಗ್ಬೇಕಂತ ಮಾಡೇನಿ ರೀ.
ಏ ಹಾಕಿರಿ ನೀವು, ಪಕ್ಕ ಹಾಕಿರಿ ನೋಡ್ರಿ ನೀವು. ನೋಡ್ರಿ ನನ್ನ ಮೇಲೆ ಆನಿ ಹಾಕಿ ಹೇಳ್ತೇನೆ, ನಾ ಪಕ್ಕ ಹೀರೋನ್ ಆಗೇ ಹಾಕಿರಿ ನೀವು.
ಏ thanks ರೀ, thanks ರೀ, thanks.
ಎದಕ್ಕೆ ಹೇಳ್ರಿ?
ಹಾಂ, ಎದಕ್ಕೆ?
ನೋಡಿದ್ರ ಕಿರಣ್ ಬೇಡಿ ಇದ್ದಂಗೆ ಅದೀರಿ ನೀವು.
ಏ thanks ರೀ,
ನಿಮ್ಮ ಪಿಕ್ಚರ್ ಬಂದಾಗ ಫಸ್ಟ್ ಶೋ ಫಸ್ಟ್ ದಿನಾನ ಹೋಗಿ ನೋಡ್ತೇನೆ ರೀ ನಾ. ಮಂದಿ ಬರಲಿ ಬೀಳಲಿ ರೀ, ಒಬ್ಬ ಚೀಟಿ ಹೊಡಿತೇನೆ ರೀ ಅಂತೇಳಿ.
ಹಾಂ thanks ರೀ,
ನೀವು ಎಂಟ್ರಿ ಕೊಟ್ರೆ ಸಾಕ್ರಿ, ಹಾಕಿರಿ ನೀವು ಪಕ್ಕ ಹೀರೋನ್ ಹಾಕಿರಿ.
ಏ thanks ರೀ, thanks. ಎಲ್ಲರೂ ಬಂದು ನೋಡಲಿ ಅಂತ ಇದು ಮಾಡಿರಿ, thanks.
ಏ ಹಾಕಿರಿ ಹಾಕಿರಿ.
ಅಂದಂಗೆ ನಿಮಗೆ ಎದಕ್ಕೆ ಬಿಗ್ ಬಾಸ್ ಒಳಗೆ ಕರ್ಸ್ಯಾರಿ? ನಾನು ನಿಮಗೆಲ್ಲೂ ನೋಡೇ ಇಲ್ಲಲ್ಲ.
ಅಂದ್ರೆ ನನಗೆ ಎದಕ್ಕೆ ಕರ್ಸ್ಯಾರ ಅಂದ್ರೆ ರೀ, ನಾನು ಸೈಡ್ ಆ್ಯಕ್ಟಿಂಗ್ ಮಾಡ್ತೇನೆ ರೀ. 108 ಪಿಕ್ಚರ್ ಒಳಗೆ ಸೈಡ್ ಆ್ಯಕ್ಟಿಂಗ್ ಮಾಡೇನಿ ರೀ.
ಹ್ಞೂ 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 ಹ್ಞೂ
ಗುಂಪಿನ್ಯಾಗ ಗೋವಿಂದ ಇಂಥವು ಇರ್ತಾವಲ್ರಿ, ಹುಯ್ ಹುಯ್ ಅಂತೇಳಿ ಸೀನ ಜಾತ್ರೆಯಾಗ ಎಲ್ಲರ ಮಂದಿ ರೌಂಡ್ ನಿಂತಿರ್ತಾರೆ ಬಸ್ ಸ್ಟ್ಯಾಂಡ್ನ್ಯಾಗ, ಅಂಥ ಸೀನ್ಯಾಗ ಸೈಡ್ ಆ್ಯಕ್ಟಿಂಗ್ ಮಾಡೇನಿ ರೀ ನಾ. ಬಿಗ್ ಬಾಸ್ದವ್ರು ನನಗೆ ಎಲ್ಲಿ ನೋಡ್ಯಾರೋ ಏನು ಗೊತ್ತಿಲ್ಲ ರೀ, ಆದ್ರೆ ನನಗೆ ಕರ್ಸ್ಯಾರ್ರಿ ಇಲ್ಲಿ. ಹಾಂ, ಒಂದಿನ ದೊಡ್ಡ ಸೈಡ್ ಆ್ಯಕ್ಟರ್ ಹಾಕಿ ನೋಡ್ರಿ ಪಿಕ್ಚರ್ನ್ಯಾಗ ನಾ. ಹಾಂ ರೀ, ಬಿಗ್ ಬಾಸಿಗೆ ಅಂದಂಗೆ ನಾನು ಫೇಮಸ್ ಆಗಕ್ಕೆ ಬಂದಿಲ್ಲ ರೀ.
ಮತ್ತು ರೀ ಎಲ್ಲರೂ ಬಿಗ್ ಬಾಸಿಗೆ ಫೇಮಸ್ ಆಗಿ ಬರ್ತಾರೆ, ನೀವು ಎದಕ್ಕೆ ಬಂದೀರಿ?
ಇಲ್ಲೇ ಹುಡುಗ್ಯಾರ ಬೀಳ್ತಾರಂತ್ರಿ, ಲವ್ ಸ್ಟೋರಿ ಚಾಲು ಅಕ್ಕ ಅಂತ್ರಿ ಇಲ್ಲಿ, ಅದಕ್ಕೆ ಬಂದೇನ್ರಿ ನಾ.
ಕೈ ಕೈ ತೆಗ್ ನೋಡಿ, ಅದು ನೋಡಿ. ಸೆನ್ಸ್ ಇದು.
ಆಕಿ ಡುಮ್ಮಿ ತಾಳಲ್ರಿ, ಆಕಿ ಭಾಳ ಕೆಟ್ಟ ಅದಾಳ ನೋಡ್ರಿ, ನನಗೆ ಹೊಡ್ಯಾಕತ್ತಾಳ್ರಿ ಫಡ್ ಅಂತೇಳಿ ಇಲ್ಲಿ ಗಲ್ಲಕ್ಕೆ ಹೊಡೆದಾಳ ನೋಡ್ರಿ ಆಕಿ.
ನಿಮಗೆ ಎದಕ್ಕೆ ಹಾಕಿ ಹೊಡೆದು?
ಅಲ್ರಿ, ಎದಕ್ಕೆ ಹೊಡೆದಾಳ ಅಂದ್ರೆ ಕೇಳ್ರಿ, ಇಲ್ಲಿ ಹಿಂಗೆ ಕೈ ಹಾಕಿದ್ರೆ ಯಾರು ಹೊಡಿತಾರ್ರಿ, ನೀವು ಹೇಳ್ರಿ.
ಕೈ.
ಇವ್ರವ್ರು ಈ ಸೀಸನ್ಯಾಗ ಎರಡೇ ಹುಡುಗ್ಯಾರ ಹಾಕ್ಯಾರ ನೋಡಿ ಇವ್ರು. ಇವ್ರಿಗೂ ಸೆಟ್ ಮಾಡ್ಕೋಬೇಕಂದ್ರೆ ಒಂದು ಡುಮ್ಮಿ ಐತಿ, ಒಂದು ಗಿಡ್ಡಿ ಐತಿ, ಫಡ್ ಫಡ್ ಹೊಡ್ಯಾಕತ್ತಾರ. ಒಂದಿನ ಸೆಟ್ ಮಾಡ್ಕೋತೇನೆ. ಹ್ಞೂ, ಇನ್ನೂ ಭಾಳ ದಿನ ಐತಿ, ಒಂದೇ ದಿನ ಅಲ್ಲ ಹಂಗೆ ಮಾಡಾಕತ್ತಾರ.
ಓಯ್, ಏನು ಮಾಡಿ ಫೇಮಸ್ ಆಗ್ಯೋ ನೀ?
ಹಾಂ, ಅದೆಲ್ಲ ನಿನ್ಗೆ ಎದಕ್ ಬೇಕು? ಸುಮ್ಮನೆ ಕುಂದರ.
ಹಂಗ ಕೇಳಾತೇನೆ ಹೇಳ.
ನಾನು ಇನ್ಸ್ಟಾಗ್ರಾಮ್ನ್ಯಾಗ ರೀಲ್ಸ್ ಮಾಡ್ತೇನೆ ನಾ.
ಹ್ಞೂ, ಎಂಥವು ಮಾಡ್ತೀವೋ?
ಆಟಿಟ್ಯೂಡ್ ರೀಲ್ಸ್. ಮೊದಲ ಡೈಲಾಗ್ ಹೇಳೋದು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಾರಿಸೋದು, ಟ್ಯಾನ್ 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 ಅಂತೇಳಿ.
ಹ್ಞೂ, ಫಾಲೋವರ್ಸ್ ಎಷ್ಟದಾವ ನೀನು?
ಹಾಂ, 10,000 ಅದಾವ.
10,000.
ಹಾಂ, ನಿನ್ನೂ ಎಷ್ಟದಾವ ಫಾಲೋವರ್ಸ್?
ನನ್ನು ಹೋಲಿ ಬಿಡಪ್ಪ, ಎದಕ್ಕದ?
ಹಾಂ, ಇರ್ಲಿ ಹೇಳು ಮಾರ.
15,000.
15,000?
ಹ್ಞೂ
ಅಣ್ಣ, ಹೊರಗೆ ಹೋಗಿ ವಿಡಿಯೋ ಕಾಲಪ್ ಮಾಡುನ.
ಹ್ಞೂ, ಮಾಡುನಂತ ತಗೋ.
ಅಂದಂಗೆ ನೀ ವಿಡಿಯೋ ಎಡಿಟ್ ಕಂಪ್ಯೂಟರ್ನ್ಯಾಗ ಮಾಡ್ತೀವೋ ಫೋನ್ಯಾಗ ಮಾಡ್ತೀಯ?
ಫೋನ್ಯಾಗ ಮಾಡ್ತೇನು.
ಫೋನ್ಯಾಗ ಮಾಡ್ತೀಯಣ್ಣ?
ಹಾಂ, ಕ್ಯಾಪ್ ಕಟ.
ಈಜಿ ಆತು. ಕ್ಯಾಪ್ ಕಟ್ಟ ಈಜಿ ಆತ್ ಬಿಡು ಅಣ್ಣ.
ಹಾಂ
ನನಗದು ಬರ್ಲ ಸ್ಮೂತ್ ಬರ್ತೈತಲ್ಲ, ಜಗ್ಮಗ್ ಜಗ್ಮಗ್ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ
ಹಂಗೆ ಒಂದೆರಡು ವಿಡಿಯೋ ಎಡಿಟ್ ಮಾಡ್ಕೊಡಣ.
ಹಾಂ, ಮಾಡೋಣಂತ ಹೊರಗೆ ಹೋದಾಗ.
ಈಗ ಮಾಡ್ಕೊಟ್ಬಿಡ. ಫೋನ್ ಇಸ್ಕೋತೇನೆ ನಾ ಬಿಗ್ ಬಾಸ್ ಕಡೆ.
ಕೇಳ.
ಬಿಗ್ ಬಾಸ್, ನಮ್ಗೊಂದು ಫೋನ್ ಬೇಕ್ರಿ, ಐಫೋನ್ 3 ಕ್ಯಾಮ್ರದ್ರಿ.
ಬಿಗ್ ಬಾಸ್ ಒಳಗ್ ಫೋನ್ ಗಿನ್ ಅಲಾವಿಲ್ಲ ಅಂತ ಹೇಳಿ ಗೊತ್ತಿಲ್ಲ ನಿಮ್ಗ? ಹಾ, ಫೋನ್ ಕೇಳಾಕತ್ತೀರಿ?
ಹೊರಗೆ ಹೋದಾಗ ಮಾಡೋಣಂತ ತಗೋರಿ ಅಣ್ಣಾರ.
ಹೌದು ತಗೋ, ಹೊರಗೆ ಹೋದಾಗ ಮಾಡೋಣಂತ.
ಹಾ, ಬ್ಯಾಡ್ ತಗೋರಿ ಬಿಗ್ ಬಾಸ್.
ಬ್ಯಾಡ್ರಿ.
ಫೋನ್ ಬೇಕಂದ್ರ ಕೀಪ್ಯಾಡ್ ಫೋನ್ ಸಿಗ್ತೈತ್ ನೋಡ, ಹಾವಿನಿಗೆ ಮಾಡ್ಬೋದು ನೀವು ಅದ್ರಾಗ. ಬೇಕಾ?
ಅಣ್ಣಾರ, ಈ ಮನ್ಯಾಗ ಯಾರಿಗೂ ಹೆದ್ರಾಕ್ ಹೋಗ್ಬೇಡ್ರಿ ನೀವು.
ಹಾಂ ರೀ. ಆಯ್ತು ಆಯ್ತು ರೀ.
ನಿಮ್ಮಿಂದ ನಾ ಇರ್ತೇನೆ ರೀ.
ಹ್ಞೂ ರೀ.
ಮತ್ತು ಜಗಳ ಮಾಡ್ಕೊಂಡು ನಂಗೆ ಮುಂದೆ ಕರ್ಗಿರ್ದಿರಿ, ನಾ ಮುಂದೆ ಬರಂಗಿಲ್ಲ, ಹಿಂದೆ ಅಷ್ಟೇ ಇರೋನ.
ಇಲ್ಲ ತಗೋರಿ.
ಹಾಂ,
ಅಂದಂಗೆ ದುಡ್ಡು ಎಷ್ಟು ಇಟ್ಟಾರ್ರಿ?
ಯಾರಿಗೆ ಎಷ್ಟು ಕೊಡತ್ತಾರ ಗೊತ್ತಿಲ್ಲ ರೀ, ನನಗಂತೂ ವಾರ 1800 ರೂಪಾಯಿ ಕೊಡತ್ತಾರ ನೋಡ್ರಿಪ್ಪ.
ವಾರದ ಪೇಮೆಂಟ್ ಕೇಳಾಕತ್ತಿಲ್ರಿ ನಾನು, ನನಗೆ 2,000 ಕೊಡಾಕತ್ತಾರ. ಪ್ರೈಸ್ ಕೇಳಾಕತ್ತೀನಿ ರೀ ನಾನು.
ಪ್ರೈಸ್ ರೀ 56,000 ರೂಪಾಯಿ ಇಟ್ಟಾರ ರೀ ಅಣ್ಣಾರ.
ಹೆಚ್ಚಿಗೆ ಹೇಳಿದ್ರಲ್ರಿ ಅವ್ರ.
ಏ ಇಲ್ಲ ಇಲ್ರಿ, ಅದ್ರ ಕೂಡ ಒಂದು ಎಕ್ಸೆಲ್ ಇಡಾಕತ್ತಾರ ರೀ, ಮತ್ತೆ ಎಕ್ಸೆಲ್ ಕೊಡ್ತಾರೆ.
ಎಕ್ಸೆಲ್ ರೀ?
ಹಾಂ ರೀ.
ಹ್ಞೂ ಹ್ಞೂ
ಮತ್ತು ನೋಡ್ರಿ ಅಣ್ಣ, ನಾವು ನೀವು ಟೀಮ್ ಮಾತಾಡೋಣ ಏನ್ರಿ.
ಹ್ಞೂ ಹ್ಞೂ ರೀ.
ನೀವು ನನಗೆ ಎಲಿಮಿನೇಟ್ ಮಾಡಬೇಡ್ರಿ, ನಾನು ನಿಮ್ಗೆ ಎಲಿಮಿನೇಟ್ ಮಾಡಂಗಿಲ್ಲ, ಗೊತ್ತಾದ್ರಿ?
ಆಯ್ತು ತಗೋರಿ. ಹಾಂ ರೀ,
ಆದ್ರೆ ಮತ್ತೆ ವಿನ್ನರ್ ನಾನಾಗೋನ್ರಿಪ್ಪ, ನೀವು ರನ್ನರ್ ಆಗ್ರಿ ಏನ್ರಿ.
ಆಯ್ತು ತಗೋರಿ. ಹಾಂ ಹಾಂ ಆಯ್ತು ರೀ.
ರೊಕ್ಕ ಅರ್ಧ ನಿಮ್ಗೆ, ಅರ್ಧ ನನಗೆ.
ಎಕ್ಸೆಲ್ ನನಗೆ ನೋಡ್ರಿ ಮತ್ತದ.
ಹಾಂ, ಎಕ್ಸೆಲ್ ನಿಮ್ಗೆ, ಟ್ರೋಫಿ ನಂಗೆ.
ಹಾಂ ಆಯ್ತು ತಗೋರಿ.
Deal done?
Deal.
Okay.
Bigg Boss ಆದೇಶ, ಎರಡು ಟೀಮ್ ಮಾಡ್ತೀವಿ, ಒಂದನೇ ಟೀಮ್ ಎರಡನೇ ಟೀಮ್ ಅಂತೇಳಿ ನಿಮ್ಮ ಹೆಸರು ತಗೋತೀವಿ, ಜಾಯಿನ್ ಆಗ್ರಿ.
Okay Bigg Boss.
ಒಂದನೇ ಟೀಮ್ ಒಳಗೆ ಪ್ರಿಯಾ, ಎರಡನೇ ಟೀಮ್ ಒಳಗೆ ಪೂಜಾ, ಎರಡನೇ ಟೀಮ್ ಒಳಗೆ ರವಿ, ಒಂದನೇ ಟೀಮ್ ಒಳಗೆ ಶಂಕರು, ಒಂದನೇ ಟೀಮ್ ಒಳಗೆ ನಾಗು, ಎರಡನೇ ಟೀಮ್ ಒಳಗೆ ಕುಮಾರ್, ಒಂದನೇ ಟೀಮ್ ಒಳಗೆ ಮಂಜು.
ನಿದ್ದಿಗಣ್ಣಾಗಿದ್ದಾಗ ಅವಂಗ ಅಲ್ಲಿ ಹಾಕ್ರಿ sir. Bigg Boss sir,
Bigg Boss ಬ್ಯಾಡ್ರಿ, ಬಿಗ್ ಬಾಸ್
Bigg Boss ಬ್ಯಾಡ್ರಿ ಸರ್. ಬಿಗ್ ಬಾಸ್ ನಮ್ ಕಡೆ ಬ್ಯಾಡ್ರಿ, ನಮ್ ಟೀಮ್ನಾಗ ಬ್ಯಾಡ್ರಿ ಅವ. ನಮ್ ಟೀಮ್ನಾಗ ಬೇಡ, ನಮ್ ಟೀಮ್ನಾಗ ಬೇಡ.
ಬ್ಯಾಡ್ರಿ,
ಅವ ಬರೇ ನಿದ್ದಿಗಣ್ಣಾಗ ಅದಾನ. ಅವ ಬರೇ ನಿದ್ದಿಗಣ್ಣಾಗ ಅದಾನ.
ಯಾಕ್ ಮಾಡಾಕತ್ತೀರಿ? ಎರಡನೇ ಟೀಮ್ ಒಳಗ್ ಹಾಕ್ರಿ ಅವಂಗ ನಿಂತ್ಕೊಂಡು ಅವಂಗ.
ಬಿಗ್ ಬಾಸ್ ಅಂದ್ರೆ ಮುಗೀತು.
ಬೇಡ ಬೇಡ.
ಮುಗೀತ್.
ಕುಮಾರ ಬ್ಯಾಡ್ರಿ, ಇವ್ರ್ ಹಾಕ್ರಿ ಬೇಕಾದ್ರೆ ನಿದ್ದೆ.
ಯಾಕ್ರಿ, ಯಾಕ್ ಬೇಡ ನಾನು?
ಯಾಕ್ ಬೇಡ್ರಿ? ಕುಮಾರ್ ಚಲೋ ಪ್ಲೇಯರ್ ರೀ ಅವ.
ಸುಮೀರ, ಅವನ ಲಿಪ್ಸ್ಟಿಕ್ ತಗೊಂಡೆ, ಮತ್ತೆ ಬಾಚನ್ಗಿ ತಗೊಂಡೆ, ಪೌಡರ್ ತಗೊಂಡೆ ಮತ್ತೆ.
ಅವೆಲ್ಲ ನಡೀತಾವ ಇಲ್ಲಿ ಬಿಗ್ ಬಾಸ್ನಾಗ.
ಬಿಗ್ ಬಾಸ್ ಬ್ಯಾಡ್ರಿ.
Shut up.
Thank you so much, Bigg Boss.
ಆ ಕಡೆ ನೋಡಾಕತ್ತೀರಿ, ಈ ಕಡೆ ಅದನ್ನ. ಓಯ್, ಈ ಕಡೆ ಈ ಕಡೆ.
ಅಲ್ಲಿ ಅದಾರ ಬಿಗ್ ಬಾಸ್.
ಎರಡು ಟೀಮ್ ಒಳಗ ನೀವು ನೀವು ಮಾತಾಡ್ಕೊಂಡು ಯಾವ್ದಾರ ಒಂದು ಟೀಮ್ ಅಡ್ಗಿ ಮಾಡ್ರಿ.
ಯಾವ್ದಾರ ಒಂದ್ ಟೀಮ್ ದವ್ರ ಬಿಗ್ ಬಾಸ್, ಟೀಮ್ ಒಂದವ್ರು ಅಡ್ಗೆ ಮಾಡ್ತಾರೆ, ಟೀಮ್ 2 ಊಟ ಮಾಡ್ತಾರೆ.
ಟೀಮ್ 2 ದಾರ್ ನೀವು ಇದನ್ ತಿನ್ರಿ. ಹಾ, ನೀವ್ ಅಡಿಗೆ ಮಾಡ್ರಿ, ನಾವ್ ತಿಂತೇವಿ.
ಬಿಗ್ ಬಾಸ್ ನಮ್ ಕಡೆನೂ ಆಗಲ್ರಿ.
ಆಗುದಿಲ್ಲ.
ಆಗೋದೇ ಇಲ್ಲ, ಆಗೋದಿಲ್ಲ, ಇವರ ಮಾಡ್ತಾರೆ, ಆಗೋದಿಲ್ಲ ಬೇಡ.
ಮೊದ್ಲೇ ಶಕ್ತಿ ಇಲ್ರಿ ಬಿಗ್ ಬಾಸ್.
ನಾವು ಮಾಡಂಗಿಲ್ಲ, ನಡ್ರಿ ಕುಂದ್ರು ನಡ್ರಿ.
ಆಗುದಿಲ್ಲ ಬಿಗ್ ಬಾಸ್.
ಆಗಲ್ಲ ಬಿಗ್ ಬಾಸ್, ನಾವು
ಉಪವಾಸ ಇರ್ತೇಬೇಕಂದ್ರ ನಮಗ್ ಆಗುದಿಲ್ಲ.
ಬಿಗ್ ಬಾಸ್ ನೋಡ್ರಿ ಮತ್ತೆ.
ಆಗುದಿಲ್ಲ ಬಿಡ್ರಿ.
ನಾವು ಮಾಡಬಿಡ್ರಿ, ಆತು ತಗೋರಿ.
ಇದಕ್ಕ ಬಂದೆ ನೀವು ಮಾಡ್ರಿ, ನೀವು ಮಾಡ್ರಿ.
ನಾವು ಮಾಡ್ತೇವೆ ನಡ್ರಿ. ಆಗಲ್ಲ.
ನೀವು ಮಾಡ್ರಿ.
ಬಿಗ್ ಬಾಸ್.
ನೀವು ಮಾಡ್ರಿ, ನೀವು ಮಾಡ್ರಿ, ನೀವು ಮಾಡ್ರಿ.
ನೀವು ಮಾಡ್ರಿ, ನೀವು ಮಾಡ್ರಿ, ನೀವು ಮಾಡ್ರಿ.
ನೀವು ಮಾಡ್ರಿ, ನೀವು ಮಾಡ್ರಿ.
ಏ ಬೇಡ, ನೀವು ಮಾಡ್ರಿ. ಯಾರು ಮಾಡೋದು ಬೇಡ. ಮಾಡೋದು ಮಾಡೋದು. ಏ ಬರ್ಲಿ, ಟೀಮ್ 2 ದವ್ರು ಬರ್ಲಿ. ಬಿಗ್ ಬಾಸ್, ಬಿಗ್ ಬಾಸ್ ಹೊಡ್ಯಾಕತ್ತಾರ್ರಿ, ಬಿಗ್ ಬಾಸ್ ಹೊಡ್ಯಾಕತ್ತಾರ್ರಿ. ಇವ್ರಿಗೆ ಹೊರಗೆ ಹಾಕ್ರಿ, ನನಗೆ ಒಳಗೆ ಇಟ್ಕೋರಿ. ಹೊಡೆದಾರಿ ಬಿಗ್ ಬಾಸ್, ಇವ್ ಹೊಡೆದಾರಿ ಇವ್.
ಹೊಡ್ದಿಲ್ಲ, ಹೊಡ್ದಿಲ್ಲ.
ಯಾಕೆ ಜಗಳ ಮಾಡಾಕತ್ತೀರಿ?
ಬಿಗ್ ಬಾಸ್ ಹೇಳ್ರಿ, ಬಿಗ್ ಬಾಸ್ ಹೇಳ್ರಿ.
ಹೇಳ್ರಿ ಬಿಗ್ ಬಾಸ್.
ಇವತ್ತು ರೇಷನ್ ಕೊಡುವುದಿಲ್ಲ, ಬಿಗ್ ಬಾಸ್ ಆದೇಶ.
ಅಬ್ಬಾ.
ಯಾಕ್ರಿ?
ಎದಕ್ರಿ, ಏನಾತ್ರಿ?
ಎದಕ್ ಬಿಗ್ ಬಾಸ್?
ಬಿಗ್ ಬಾಸ್ ಹಂಗ ಮಾಡ್ಬೇಡ್ರಿ ಬಿಗ್ ಬಾಸ್, ಊಟನ ಮಾಡಿಲ್ರಿ ಬಿಗ್ ಬಾಸ್ ನಾವ. ಬಿಗ್ ಬಾಸ್
ಜಗಳಾಡ ಶಕ್ತಿ ಬೇಕ್ರಿ ಬಿಗ್ ಬಾಸ್, ಊಟ ಮಾಡಿಲ್ಲ ಅಂದ್ರೆ ಕೈಕಾಲ.
ಹೊಟ್ಟೆ ಹಸುವಾಗೈತಲ್ಲಪ್ಪ. ಬಿಗ್ ಬಾಸ್ ರೇಷನ್ ಕುಡುದಿಲ್ಲ ಅಂದಾರ ಇಲ್ಲೋ ನಮಗ?
ಹೌದ.
ನಾವು ಕೇಳುದು ಬೇಡ ರೇಷನ್.
ಬೇಡ.
ಬೇಡ.
ರೇಷನ್ ಕೊಡ್ರಿ, ತಪ್ಪಾಗೈತಿ, ಇನ್ನೊಂದ್ಸಲ ಮಾಡುದಿಲ್ರಿ, ನಾವ ಸಂಭಾಳ್ಸ್ಕೊಂಡ್ ಅಡಿಗೆ ಮಾಡ್ತೇವ ಅಂದ್ರ ಅವ್ರ ಏನ್ ಮಾಡ್ತಾರ? ಏ ಇವತ್ ಕೊಡುದಿಲ್ಲ, ನೀವು ತಪ್ಪು ಮಾಡಿರಿ, ಹಂಗ ಮಾಡಿರಿ, ಹಿಂಗ್ ಮಾಡಿರಿ ಅಂತಾರ ಅವ್ರ. ಆದ್ರ ನಾವ ನಮ್ದು ತಪ್ಪಾಗೈತ ಅಂತೇಳಿ ಹೇಳ್ಕೊಳ್ಳೋದು ಬೇಡ.
ನೋಡಿಲ್ಲ, ನಮ್ಮಿಂದ ಬಿಗ್ ಬಾಸ್, ಬಿಗ್ ಬಾಸ್ ಇಂದ ನಾವಲ್ಲ. ಏನೋ ಅದನ್ನ.
ಬಿಗ್ ಬಾಸ್ ಬಿಟ್ಟ ಹೋಗ್ಬಿಡು, ಬೇಡ ಬೇಡ, ಬಿಗ್ ಬಾಸ್ ಬೇಡ ನಮ್ಗೆ.
ಏ ತಡ್ರೋ, ನಾ ಹೇಳ್ತೀನಿ, ಒಂದ್ಸರಿ ಹೋಗಿ ಎಲ್ಲಾರು ಬಿಗ್ ಬಾಸ್ ಸಾರಿ ಕೇಳ, ಸಾರಿ ಬಿಗ್ ಬಾಸ್, ಇದೊಂದ್ ಸರಿ ಆಗೈತಿ ಅಂತ ಊಟ ಕೊಡ್ತಾರ ಅವ್ರು.
ಯಾರ್
ಈಕಿ ಹೊಟ್ಟಿಗೆ ಅನ್ನ ತಿಂತಾಳ, ಎಗ್ರೆಸ್ ತಿಂತಾಳ ಈಕಿ. ಹಾ, ನಾವ್ ಮತ್ತ ಸಾರಿ ರೀ ಅಂತ ಹೇಳಿ ಕೇಳಿದ್ವಿ ಅಂದ್ರ ಅವ್ರ ಏನ್ ಮಾಡ್ತಾರ ಹೇಳ? ಹಾ, ತಪ್ಪಾಗೈತಿ.
ಊಟ ಕೊಡ್ತಾರ, ಏನು ಮಾಡುದಿಲ್ಲ, ಊಟ ಕೊಡ್ತಾರೆ.
ಏನ್ ಊಟ ಕೊಡುಲ್ಲ, ರೇಷನ್ ಕೊಡ್ತಾರ, ಮತ್ ನಾವ್ ಅಡಿಗೆ ಮಾಡ್ಕೋಬೇಕ. ನಾವ್ ಎದಕ್ ಬಂದೇವ್ ಇಲ್ಲಿ?
ಚೀರ್ಬೇಡ ನೀನು, ಚೀರ್ಬೇಡ.
ಈಗ ಹಂಗ ಹಸುಕೊಂಡ ಕುಂದಿರ್ತೀರನ?
ಅವ್ರ ರೇಷನ್ ಕೊಡ ಮಟ್ಟ ಹಂಗ ಹಸ್ಕೊಂಡು ಕುಂಡಿರ್ತೀರಿ.
ಹೌದು, ಮತ್ತೆ ಖಾಲಿ ಹೊಟ್ಟಿಲಿ ಇರುನು, ಖಾಲಿ ಹೊಟ್ಟಿಲಿ ಇರುನಲ್ಲ.
ನಿಮ್ ನಿಮ್ ಡಿಸಿಷನ್ ನೀವೇ ತಗೋರಿ.
ನೋಡಪ್ಪ, ನನಗ ನಿದ್ದಿ ಬೇಕ, ಊಟ ಇಲ್ಲಂದ್ರು ನಡಿತೈತಿ.
ಹಾ, ಮಕ್ಕೋಪ ನೀ ಮಕ್ಕೋ.
ನೀ ಮಕ್ಕೋ, ತಲಿ ಕೆಡ್ಸ್ಕೋಬೇಡ.
ಮನ್ಯಾಗ ಸ್ವಲ್ಪ ಲೇಟ್ ಆದ್ರ ಹೊಯ್ಕೋತಿದ್ವಿ, ಇಲ್ಲಿ ಕೊಟ್ಟಾಗ ತಿನ್ನೋದಾಗಿತ್ತಪ್ಪ, ಕೊಡ್ಲಿಲ್ಲ ಅಂದ್ರ ಉಪವಾಸ.
ನೋಡ, ಎದಕ್ ಕರ್ಸ್ಯಾರ ನಮಗ್? ಇದಕ್ಕ ಕರ್ಸ್ಯಾರೇನ? ಹಾ, ಬಿಗ್ ಬಾಸ್ ತಪ್ಪೈತಿ, ಅವ್ರ ಹೇಳ್ಬೇಕಿತ್ತಿಲ್ಲ ಎಲ್ಲಾರು ಸೇರಿ ಅಡಿಗೆ ಮಾಡ್ರಿಪ್ಪ ಅಂತೇಳಿ. ಟೀಮ್ ಬ್ಯಾರೆ ಬ್ಯಾರೆ ಟೀಮ್ ಮಾಡಿ ಜಗಳ ಆಗ್ಲಿ, ಮಜಾ ನೋಡುನು
ನಮ್ಮೊಳಗ ಜಗಳ.
ಓಯ್, ಅದಕ್ಕೆ ಬಿಗ್ ಬಾಸ್ ಅನ್ನೋದು ಜಗಳ ಅಲ್ಲ, ಅದಕ್ಕೆ ಬಿಗ್ ಬಾಸ್ ಅನ್ನೋದು ಟೀಮ್ ಮಾಡಿ ಆಡಕ್ ಕೊಡೋದನ್ನೇ.
ಮಜಾ ನೋಡುನು ಅಂತೇಳಿ.
ಏನ್ ಟೀಮ ಹೊರಗೆ ಎಷ್ಟು ಹವಾ ಐತ್ ಗೊತ್ತ ನಿಂಗ?
ಇವು ಮಾಡಿದ್ಲೆ ಅದ, ಇವು ಮಾಡಿದ್ದದ ಮೊದಲು.
ಈಕಿಗೆ ಫಡ್ ಫಡ್ ಹೊಡಿತ ನೋಡಕಿ, ಡುಮ್ಮಿಗೆ ಫಡ್ ಫಡ್ ಹೊಡಿತ ನೋಡಕಿ.
ಹೊಡಿಕಿ ಡುಮ್ಮಿ. ಹೊರಗೆ ಎಷ್ಟು ಹವಾ ಐತ್ ಗೊತ್ತ ನಿಂಗ? ಇನ್ಸ್ಟಾಗ್ರಾಮ್ದಾಗ ಎಷ್ಟು ಫಾಲೋವರ್ಸ್ ಅದಾವ್ರ ನಿಂಗ್ ಗೊತ್ತ ನಿಂಗ?
ಅದು ನಿಂದ ಹೊರಗ, ಬಿಗ್ ಬಾಸ್ ಒಳಗಲ್ಲ. ಬಿಗ್ ಬಾಸ್ ಒಳಗ್ ಬಿಗ್ ಬಾಸ್ ಹೇಳಿದ್ ಕೇಳ್ಬೇಕು.
ಹೇಳಪ್ಪ ಆಕಿಗೆ.
ನಾವ್ ಸತ್ರಗಿತ್ರ ಹೆಂಗ ಉಪವಾಸ ಇದ್ದೆ?
ಬಿಗ್ ಬಾಸ್ ಹೇಳಿದ್ದ ಕೇಳ್ಬೇಕು.
ಸಾಯುನ ಸಾಯುನ, ಇಲ್ಲಾಂದ್ರ ಕೇಳಿಲ್ಲ.
ಬಿಗ್ ಬಾಸ್ ಫೈನಲ್.
ಇನ್ನೊಂದ್ ತಾಸ್ ನೋಡುನು, ಕೊಡ್ಲಿಲ್ಲಪ್ಪ ಅಂದ್ರ ಕದ ಆಯ್ತ, ಎಲ್ಲಾರು ದುಗಿಸಿ ಮುರಿದು ಬಿಡುನ ಅದನ್ನ.
ಹಾ, ಮುರ್ದ ಬಿಡು ಅದ.
ಓಡಿ ಹೋಗ್ಬಿಡುನು, ಹೊರಗೆ ಓಡಿ ಹೋಗ್ಬಿಡುನ. ಬಿಗ್ ಬಾಸ್ ದಾರ್ ಟಿವಿಯಾಗ ಏನ್ ತೋರಿಸ್ತಾರ? ಮನಿ ಖಾಲಿ, ಮನಿ ಖಾಲಿ, ಮನಿ ಖಾಲಿ, ಮನಿ ಖಾಲಿ. ಯಾರು ನೋಡ್ತಾರ?
ಯಾರು ನೋಡ್ತಾರ?
ಬಿಗ್ ಬಾಸ್ ಒಳಗ ನೀವು ಹೊರಗ್ ಹೋದ್ರ ಮತ್ ಹೊಸಬ್ರು ಕರ್ಕೊ ಬರ್ತಾರ ಅವ್ರು.
ಯಾರು ನೋಡು?
ನೀವು ಅಷ್ಟೆಲ್ಲ ದೊಡ್ಡ ಓವರ್ ಬಿಲ್ಡಪ್ ಇಟ್ಕೋಬೇಡ್ರಿ.
ಈಗಿನ ಅವನ್ ಈಕಿಗೆ ಯಾರು ಕರ್ಕೊಂಡ್ ಬಂದಾರ್ಲಿ ಈಕಿಗೆ?
ಮೊದಲು ಈಕಿಗೆ ಒದ್ದು ಹೊರ ಹಾಕೊಂಡ್ಲೆ, ಈಕಿಗೆ ಹೊರಗು.
ಹಾ, ಆಯ್ತು, ಈಗ ಸುಮ್ ಕುಂದರ್ರಿ, ಸುಮ್ ಕುಂದರ್ರಿ. ಕ್ಯಾಮ್ರಾ ಗಿಮ್ರಾ ಚಾಲೂ ಇದ್ರ ಮತ್ ಕೇಳಿಸ್ಕೊತಾರ. ಸುಮ್ ಕುಂದರ್ರಿ,
ನಂಗೆ ಹೊಟ್ಟೆ ಹಸ್ವಾಗಕತ್ತೈತಿ ಈಗ.
ಸುಮ್ ಕುಂದರ್. ಹೋಯ್ ಹೇಳಿ, ಅವ್ರ ನಮಗ್ ನೋಡಿ ಮುಖ ಒಂಥರ ಮಾಡ್ಕೊಂಡ್ ಕುಂದ್ರುಣ, ಅವ್ರ ನೋಡಿ ನಮಗ್ ಕೊಡ್ತಾರ.
ನಂಗೆ ಹೊಟ್ಟೆ ಭಾಳ ಹಸಾಕತ್ತೈತಿ ಅಂತ ಹೇಳ್ತೀನಿ.
ಹೇ ತಗೋರಿಪ್ಪ, ನಮ್ದ ತಪ್ಪಾಗೈತಿ, ಸಾರಿ ಅಂತೇಳಿ ಕೊಡ್ತಾರ.
ಅರೇ, ನೀವ್ ಹಿಂಗ್ ಕೊಂತ್ರ ಕೊಡಂಗಿಲ್ಲ, ಹೋಗಿ ಕೆಲ್ಸ ಮಾಡ್ರಿ, ಕೊಡ್ತಾರ.
ಆದ್ರ ನಾವು ಸಾರಿ ಕೇಳುದು ಬೇಡ.
ಬೇಡ.
ಆಗುದಿಲ್ಲ ನಮ್ ಕೈಲಿ.
ನೀವ್ ಸಾರಿ ಕೇಳಿಲ್ಲ ಅಂದ್ರೆ ಬಿಡ್ರಿ, ನಾ ಹೋಗ್ತೇನೆ. ನನ್ ಸಾರಿ ಕೊಡ್ರಿ ಬಿಗ್ ಬಾಸ್ ಕೇಳಕ.
ಓಯ್, ಒಂದಕ್ ಜೋರ್ ಬಂದೈತೆ, ನನಗೆ ಹೋಗಿ ಬರ್ತೇನೆ.
ಏ ಸುಮ್ ನೀ ಹೋಗ್ಬಾ, ಜಲ್ದಿ ಬಾ ಮತ್ತೆ.
ಹ್ಞೂ, ಇಲ್ಲಿ ಎಲ್ಲರ ಕ್ಯಾಮ್ರಾ ನೋಡಿ ಮತ್ತೆ ನೀವು ಸುಮ್ಮ ಮಾತಾಡಕ್ ಹೋಗ್ಬೇಡ್ರಿ.
ನಿಮ್ ನಿಮ್.
ಈಗ ನಾವು ಒಂದಕ್ಕೆ ಹೋಗಿ ಬರ್ತೇನೆ, ಸಾರಿ ಗಿರಿ ಕೇಳುದು ಬೇಡ ನಾವು.
ಬೇಡ ಬೇಡ.
ಬಿಗ್ ಬಾಸ್, ನನ್ನ ಕಡೆ ಅಂತರ ತಪ್ಪಾಗೈತ್ರಿ. ನಾನು ಜಗಳ ಮಾಡಬಾರ್ದಿತ್ತ, ಆದರೂ ಜಗಳ ಮಾಡಿದೆ. ನೀವು ಅಡಿಗೆ ಮಾಡ್ರಿ, ನೀವು ಅಡಿಗೆ ಮಾಡ್ರಿ ಅಂಥೇಳಿ ನನಗೆ ತಪ್ಪಿನ ಪಶ್ಚಾತ್ತಾಪ ಆಗೈತಿ. ನಾ ಇನ್ನೊಂದ್ಸಲ ಮಾಡುದಿಲ್ಲ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೇನೆ ನಾನು. ನನಗೊಬ್ಬಂಗಾಗುವ ಅಷ್ಟ ರೇಷನ್ ಕೊಡ್ರಿಪ್ಪ, ಭಾಳ ಹೊಟ್ಟೆ ಹಸ್ವಾಗೈತ್ರಿ. ಹೊಟ್ಟೆಗೆ ಇಳಿ ಓಡ್ಯಾಡಕತ್ತಾವ್ರಿ ದಡ್ಡ ಬಡ್ಡ ದಡ್ಡ ಬಡ್ಡ ಅಂತೇಳಿ. ಆ ಬಾಡನ ಮಕ್ಕಳು ಎಲ್ಲಾರು ಕುಂತಲ್ಲೇ ನಿಮ್ಮ ಬಗ್ಗೆ ಏನೇನೋ ಮಾತಾಡಕತ್ತಾರ್ರಿ. ಹಂಗೆ ಮಾತಾಡ್ಬ್ಯಾಡ್ರಿಪ್ಪ, ಯಾಕೆ ಮಾತಾಡ್ತೀರಿಪ್ಪ, ಕ್ಯಾಮ್ರಾ ಇರ್ತಾವ ಅಲ್ಲಿ ಇಲ್ಲಿ, ಕೇಳಿಸ್ಕೊಂಡು ಕೇಳಿಸ್ಕೊಂಡಾರಂದ್ರು ಹಂಗೆ ಮಾತಾಡಕತ್ತಾರ್ರಿ. ನನ್ನ ಕಡೆ ಅಂತರ ತಪ್ಪಾಗೈತ್ರಿಪ್ಪ. ಅವ್ರು ಏನು ಹೇಳಕತ್ತಾರ ಗೊತ್ತ್ರಿ ಅಲ್ಲಿ ಒಳಗೆ ಕುಂತ? ಏ ರೇಷನ್ ಕೊಡ್ಲಿಲ್ಲ ಅಂದ್ರೆ ಏನಾತ, ನಾವ್ಯಾಕೆ ಕೇಳೋನು, ತಾನ ಕೊಡ್ತಾರ ಬಿಡು, ಹಾಂ ನಮ್ಗೆ ಎದಕ್ಕೆ ಕರ್ಸ್ಯಾರ ಇಲ್ಲಿ ಒಳಗೆ, ಇದಕ್ಕ ಕರ್ಸ್ಯಾರೇನೋ ಅಂತೇಳಿ ಅವ್ರವ್ರು ಮಾತಾಡ್ಕೊಳಕತ್ತಾರೆ. ನಾ ಮಾತಾಡಬ್ಯಾಡ್ರಿಪ್ಪ, ಹಂಗ್ಯಾಕೆ ಮಾತಾಡ್ತೀರಿಪ್ಪ ಅಂದ್ರು ಮತ್ತು ಮಾತಾಡಕತ್ತಾರ್ರಿ. ಆದ್ರೆ ನಾ ತಪ್ಪು ಮಾಡಿದ್ದೆ ನನ್ಗೆ ಅರಿವು ಆಗೈತ್ರಿ. ನನ್ಗೊಬ್ಬಂಗ ರೇಷನ್ ಕೊಟ್ಟು ಬಿಡ್ರಿಪ್ಪ, ನಿಮ್ಮ ಕಾಲು ಮುಗಿತೀನಿ.